ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನನ್ನ ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಧನಸ್ಸು ರಾಶಿಯ ಭವಿಷ್ಯವಾಣಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗುರು ಸಂಚಾರದ ಆಧಾರದ ಮೇಲೆ 4/11/2019ರಂದು ಗುರುಗ್ರಹ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇದೆ. ನಿಮ್ಮ ರಾಶಿಯಲ್ಲಿ, ಧನಸ್ಸು ರಾಶಿಯಲ್ಲಿ ನಿಮ್ಮ ರಾಶ್ಯಾಧಿಪತಿ ಗುರುಗ್ರಹವು 20/11 ಮುಂದಿನ ವರ್ಷ 2020ರವರೆಗೂ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗೋದ್ರಿಂದ ನಿಮಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನು ಒಂದೇ ಗ್ರಹದ ಆಧಾರದ ಮೇಲೆ ನಿಮ್ಮ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ವರ್ಷದ ಫಲ. ಬೇರೆ ಬೇರೆ ಗ್ರಹಗಳು ಬೇರೆ ಬೇರೆ ಸಮಯದಲ್ಲಿ ಸಂಚಾರ ಆಗುತ್ತೆ. ಆದರೆ ಗುರುಗ್ರಹ ಮಾತ್ರ ವರ್ಷಕ್ಕೆ ಒಂದು ಸಲ ಮಾತ್ರ ಸಂಚಾರ ಆಗುವಂಥದ್ದು. ಅದಕ್ಕೆ ಗುರುಗ್ರಹ ಅಂದ್ರೇನು? ಕತ್ತಲಿನಿಂದ, ಗುರು ಅಂದರೆ ಕತ್ತಲಿನಿಂದ ಬೆಳಕಿಗೆ ಕರೆದುಕೊಂಡು ಹೋಗುವಂಥದ್ದು. ನೋಡಿ, ಈಗ ನಿಮ್ಮ ರಾಶ್ಯಾಧಿಪತಿ ಧನಸ್ಸು ರಾಶಿಯವರು ಅನೇಕ ಕಷ್ಟಗಳು, ಸಾಡೆ ಸಾತಿ, ಹೀಗೆಲ್ಲ ಅನೇಕ ದುಃಖ, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಆ ತಾಯಿಗೆ ಅನಾರೋಗ್ಯ, ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ವೈವಾಹಿಕ ಜೀವನದಲ್ಲಿ ಪ್ರಾಬ್ಲಮ್ಮು ತುಂಬ ಅನುಭವಿಸ್ಬಿಟ್ಟಿದ್ದೀರಾ. ಈಗ ಗುರು ಬಲ ಬರೋದ್ರಿಂದ, ಅಂದರೆ ಗುರು ನಿಮ್ಮ ರಾಶಿಯಾಧಿಪತಿ ನಿಮ್ಮ ರಾಶಿಯಲ್ಲೇ ಸಂಚಾರ ಆಗೋದ್ರಿಂದ ನಮಗೇನು ಶುಭ ಫಲ ಬರುತ್ತೆ ಅಂತ ಯೋಚನೆ ಮಾಡ್ತಿರ್ತೀರಿ. ಪ್ರತಿ ತಿಂಗಳು ಮಾಸ ಭವಿಷ್ಯವನ್ನು ಕೇಳ್ತಾನೆ ಇರ್ತೀರಿ. ಯಾಕಂದರೆ ನೀವು ಮಾಸ ಭವಿಷ್ಯ ಕೇಳೋದ್ರಿಂದ ನಕ್ಷತ್ರಗಳ ಆಧಾರ, ಇನ್ನು ಬೇರೆ ಬೇರೆ ಗ್ರಹಗಳ ನವಗ್ರಹಗಳಲ್ಲಿ ಬುಧ ಗ್ರಹ, ಆಮೇಲೆ ರವಿ ಗ್ರಹ, ಮಂಗಳ ಗ್ರಹ, ಇವೆಲ್ಲ ರಾಶಿ ಪರಿವರ್ತನೆಯಿಂದ ಏನೇನು ಫಲ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾನೆ ಇರ್ತೀನಿ. ನಾನು ಅದಕ್ಕೆ ಎಲ್ಲರಿಗೂ ಹೇಳೋದು, ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಒಂದು ಗಂಟೆ ಥರ ಇದೆ, ದೇವಸ್ಥಾನದಲ್ಲಿ ಗಂಟೆ ಹೋದರೆ ಹೇಗಿರುತ್ತೋ ಹಾಗೆ ಅದು ನೋಟಿಫಿಕೇಷನ್ ಬೆಲ್. ಅದನ್ನು ನೀವು ಒತ್ತೋದ್ರಿಂದ ನಾನು ಹಾಕುವಂಥ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೆಲ್ಲ ಧನಸ್ಸು ರಾಶಿ ಅಂದ್ರೇ ಜ್ಞಾನಕಾರಕ ಗುರು, ನಿಮ್ಮ ರಾಶ್ಯಾಧಿಪತಿ, ನೀವು ಜ್ಞಾನವನ್ನು ಹಂಚುವಂತಹ ಗುಣವುಳ್ಳವರು. ಕೆಳಗಡೆ ಶೇರ್ ಬಟನ್ ಇದೆ, ನಿಮ್ಮ ಸ್ನೇಹಿತರಿಗೂ ಸಹ ಇದು ಜ್ಯೋತಿಷ್ಯ ವಿಚಾರ ತಿಳಿಲಿ. ನೀವೆಲ್ಲ ಕೆಳಗಡೆ ಶೇರ್ ಬಟನಲ್ಲಿ ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್, ಫೇಸ್ಬುಕ್, ಎಲ್ಲೆಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿದ್ದೀರೋ ಅಲ್ಲೆಲ್ಲನೂ ಸಹ ಈ ವಿಡಿಯೋವನ್ನು ನೀವು ಶೇರ್ ಮಾಡಿ. ಈಗ ನೋಡಿ, ರಾಶ್ಯಾಧಿಪತಿ, ನಿಮ್ಮ ರಾಶ್ಯಾಧಿಪತಿ ಗುರುದೇವರು ನಿಮ್ಮ ರಾಶಿಗೆ ಪ್ರವೇಶ ಆಗ್ತಾರೋದ್ರಿಂದ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಸಿಗುವಂಥದ್ದು.
ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಆಗುವಂಥದ್ದು. ತಾಯಿಯ ಆರೋಗ್ಯದಲ್ಲಿ ತಾಯಿಯ ಸಮಾನ ಯಾರೇ ಇರ್ಬೋದು, ಅವ್ರಿಗೆಲ್ಲ ಆರೋಗ್ಯದ ಸಮಸ್ಯೆ ಇರುತ್ತೆ. ಧನುಸ್ಸು ರಾಶಿಯವ್ರಿಗೆ ಎಷ್ಟೋ ಮಾನಸಿಕವಾಗಿ ಟೆನ್ಷನ್ಸು ಕಮ್ಮಿ ಆಗುತ್ತೆ. ಯಾಕೆಂದರೆ ಗುರು ಕತ್ತಲಿಂದ ಬೆಳಕಿಗೆ ಕರ್ಕೊಂಡು, ಗುರುಬಲ ಇಲ್ಲ, ಆದರೂ ರಾಶ್ಯಾಧಿಪತಿ ರಾಶಿಯಲ್ಲಿ ಪ್ರವೇಶ ಆಗ್ತಾ ಇರೋದ್ರಿಂದ ಜಾತಕರು ಆರೋಗ್ಯವಂತರಾಗುತ್ತೀರಿ. 100% ನಾನು ಹೇಳ್ತಾ ಇದ್ದೀನಿ. ಎಷ್ಟೋ ದಿವಸದಿಂದ ನಿಮಗೆ ಕಾಯಿಲೆಗಳಿದ್ರೆ ಕಾಯಿಲೆಗಳು ವಾಸಿಯಾಗುತ್ತೆ, ಮಾನಸಿಕವಾಗಿ ನಿಮಗೆ ನೆಮ್ಮದಿ ಸಿಗುತ್ತೆ, ದೀರ್ಘಾಯುಷ್ಯು, ಪ್ರಬಲ ಕಠಿಣ ಕೆಲಸಗಾರರಾಗ್ತೀರಿ. ಏನೇ ಕೆಲಸ ಆದರೂ ಧೈರ್ಯವಾಗಿ ಮಾಡುವಂಥ ಶಕ್ತಿ, ಹಣವಂತರಾಗ್ತೀರಿ. ಬಾಲ್ಯದಲ್ಲಿರುವವರು ಸಂತೋಷದಿಂದ ಬೆಳೆಯುತ್ತಾರೆ. ದೈಹಿಕವಾಗಿ ಆರೋಗ್ಯಕರವಾಗಿ ಚಿಕ್ಕ ಮಕ್ಕಳು ಬೆಳೀತಾ ಹೋಗ್ತಾರೆ ಧನುಸ್ಸು ರಾಶಿಯವರು. ಯಾರ್ಯಾರಿಗೆ ಆ ಪುತ್ರ ಸಂತಾನ ಆಗಿಲ್ಲೋ ಅವ್ರಿಗೆಲ್ಲ ಪುತ್ರ ಸಂತಾನ. ಯಾಕೆಂದರೆ ಗುರು ಗೌರವಂ ಧನಂ ಪುತ್ರಂ, ಗುರು ಅಂದರೆ ಧನ, ಪುತ್ರ ಇವೆಲ್ಲ ಕೊಡುವಂತಹ ಗ್ರಹ. ಪುತ್ರ ಸಂತಾನ ಆಗುವಂಥದ್ದು, ಉತ್ತಮ ಮಕ್ಕಳು, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ, ವಿದ್ಯಾವಂತರಾಗ್ತೀರಿ. ವಿದ್ಯಾರ್ಥಿಗಳು ನಿಮ್ಮ ಮನಸ್ಸು ಚೆನ್ನಾಗಾಗುತ್ತೆ, ದಯಾವಂತರಾಗ್ತೀರಿ. ಸರ್ಕಾರದ ಉದ್ಯೋಗದಲ್ಲಿರುವಂಥವ್ರಿಗೆ ಸ್ವಲ್ಪ ಉದ್ಯೋಗ ನಷ್ಟ, ನೆಗೆಟಿವ್ ಪಾಯಿಂಟ್ಸು. ಯಾಕೆಂದರೆ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡು ಇರುತ್ತೆ. ಯಾಕೆಂದರೆ ನಿಮಗೆ ಗುರುಬಲ ಇಲ್ಲ, ಆದರೆ ರಾಶಿ ಬಲ ಇದೆ. ಯಾಕೆಂದರೆ ಗುರು ನಿಮ್ಮ ರಾಶ್ಯಾಧಿಪತಿಯಾಗಿ ರಾಶಿಯಲ್ಲೇ ಪ್ರವೇಶ ಆಗ್ತಾ ಇರೋದ್ರಿಂದ ನಿಮಗೆ ದಾನ ಧರ್ಮ ಮಾಡೋದ್ರಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಸ್ವಲ್ಪ ಉದ್ಯೋಗ ನಷ್ಟ ಆಗುವಂಥದ್ದು, ಧೈರ್ಯವಂತರಾಗ್ತೀರಿ, ಹೆಮ್ಮೆ ಹೆಚ್ಚಾಗಿ ಆಗುತ್ತೆ. ನಿಮ್ಮ ನಡವಳಿಕೆ ಸುಮ್ಮನೆ ಒಳ್ಳೆ ಉತ್ತಮ ನಡತೆ, ಉತ್ತಮ ನೀತಿ, ನಿಮ್ಮಲ್ಲಿ ಧಾರ್ಮಿಕ ಮನೋಭಾವ ಹೆಚ್ಚಾಗುವಂಥದ್ದು, ಅದೃಷ್ಟವಂತರಾಗುತ್ತೀರಿ, ಹಣವಂತರಾಗುತ್ತೀರಿ, ಬಹುಜನರನ್ನು ಪೋಷಿಸುವ ಶಕ್ತಿ ನಿಮಗೆ ಬರುತ್ತೆ. ಅನೇಕ ಜನರನ್ನು ಪೋಷಿಸಬೇಕು. ಈಗ ಒಂದು ಮನೆಯಲ್ಲಿ ಹೆಡ್ ಆಫ್ the department ಅಂತ ತಂದೆ, ಈಗ ತಾಯಿ, ತಂದೆ ತಾಯಿ ಇಬ್ಬರು ದುಡಿತಾರೆ. ಆ ಕಾಲದಲ್ಲಿ ಬರೀ ತಂದೆ ಮಾತ್ರ ದುಡಿತಾ ಇದ್ರು. ಇನ್ನು ಕೆಲವು ಮನೆಯಲ್ಲಿ ಈಗಲೂ ತಂದೆ ಒಬ್ಬರೇ ದುಡಿತಾರೆ. ಅವರು ಏನಾಗ್ತಾರೆ, ಎಲ್ಲರನ್ನು ಪೋಷಿಸುವಂಥ ಶಕ್ತಿ ಅವರಿಗೆ ಪ್ರಾಪ್ತಿಯಾಗುತ್ತೆ. ನೀವು ಇಂಡಸ್ಟ್ರಿಯಲಿಸ್ಟ್ ಆಗಿದ್ರೆ ನಿಮ್ಮ ಕಂಪನಿಲೆಲ್ಲ ವರ್ಕ್ ಮಾಡುವಂಥವ್ರನ್ನೆಲ್ಲರನ್ನು ಪೋಷಿಸುವ ಶಕ್ತಿ ನಿಮಗೆ ಈಗ ಪ್ರಾಪ್ತಿಯಾಗುತ್ತೆ. ಸ್ವಲ್ಪ ನಿಮಗೆ ಗೃಹದಲ್ಲಿ ಬೇಸರ. ಇದು ಒಂದು ವರ್ಷದ ಫಲ. 4/11/2019ರಿಂದ 20/11 ಮುಂದಿನ ವರ್ಷ 2020ರವರೆಗೂ ಗುರುಗ್ರಹ ನಿಮ್ಮ ರಾಶಿಯಲ್ಲೇ ಸ್ಥಿತ ಆಗೋದ್ರಿಂದ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ಸ್ವಲ್ಪ ಅಪಮಾನಗಳು, ಮಾನಸಿಕವಾಗಿ ನೀವು ಚೆನ್ನಾಗಿ ಆಗ್ತೀರಿ. ಕೆಲವೊಂದು ಕೊನೆಯ ಸಮಯದಲ್ಲಿ ಸ್ವಲ್ಪ ಅಡಚಣೆಗಳಾಗುತ್ತೆ. ವಿವಾಹಕ್ಕೆ ಅವಿವಾಹಿತರಿಗೆ ವಿವಾಹ ಆಗುತ್ತೆ, ಆದರೆ ನಿಧಾನ ಆಗುತ್ತೆ, ಸ್ವಲ್ಪ ಅಡೆತಡೆಗಳಾಗುತ್ತೆ. ಆದರೆ ಸಪ್ತಮವನ್ನೇ ನೋಡ್ತಾ ಇದ್ದಾನೆ ಗುರುಗ್ರಹ, ಆದರೂ ನಿಮಗೆ ವಿವಾಹದಲ್ಲಿ ಸ್ವಲ್ಪ ಅಡೆತಡೆಗಳಾಗುತ್ತೆ. ಎಚ್ಚರ. ಶತ್ರುತ್ವ, ಸರ್ಕಾರದಿಂದ ಸ್ವಲ್ಪ ಉಪದ್ರವಗಳಾಗುವಂಥದ್ದು, ಭಯ ಹೆಚ್ಚಾಗುವಂಥದ್ದು, ಶಿಕ್ಷೆಗಳಾಗುವಂಥದ್ದು, ಕಾನೂನನ್ನು ಪಾಲನೆ ಮಾಡೋದಕ್ಕೆ ಮನಸ್ಸು ಬರದೇ ಇರುವಂತಹ ಪರಿಸ್ಥಿತಿಗಳು, ಏನಾದರೂ ಒಂದು ಕಾನೂನಿನ ಪ್ರಕಾರ ನಿಮಗೇನಾದರೂ ಒಂದು ಪನಿಷ್ಮೆಂಟ್ಸ್, ಶಿಕ್ಷೆಗಳಾಗುವಂಥ ಸಂಭವ ಇರುತ್ತೆ. ನೀವು ಎಚ್ಚರವನ್ನು ಧನುಸು ರಾಶಿಯವರು ಈ ವಿಚಾರದಲ್ಲಿ ಎಚ್ಚರ ವಹಿಸಬೇಕು. ಇನ್ನು ಮಿಕ್ಕಿದ ವಿಚಾರದೆಲ್ಲ ತುಂಬ ಚೆನ್ನಾಗಿರ್ತೀರಾ, ಧೈರ್ಯವಂತರಾಗ್ತೀರಿ, ಹಣವಂತರಾಗ್ತೀರಿ, ಉತ್ತಮ ಮಕ್ಕಳಿಂದ ನಿಮಗೆ ಅನುಕೂಲಗಳು ಆಗುತ್ತೆ. ಗುರುದೃಷ್ಟಿ ಪಂಚಮ ಸ್ಥಾನಕ್ಕೆ, ಸಪ್ತಮ ಸ್ಥಾನಕ್ಕೆ ಮತ್ತು ಭಾಗ್ಯ ಸ್ಥಾನಕ್ಕೆ ದೃಷ್ಟಿಸ್ತಾ ಇರೋದ್ರಿಂದ ನಿಮ್ಮ ರಾಶಿಯಿಂದ ತಂದೆಗೆ ಅನೇಕ ಅನುಕೂಲಗಳಾಗುವಂಥದ್ದು, ನಿಮ್ಮ ಮಕ್ಕಳು ಹೆಸರುವಾಸಿಯಾಗುವಂಥದ್ದು, ನಿಮ್ಮ ಮಕ್ಕಳು ನಿಮಗೆ ಹೆಸರು ತಂದು ಕೊಡ್ತಾರೆ. ಯಾಕೆ ಎಂಥ ನಿಮ್ಮ ತಾಯಿ ತಂದೆ ಯಾರಪ್ಪ ಅಂತ ಕೇಳುವಂತಹ ಪರಿಸ್ಥಿತಿ, ನಿಮ್ಮ ಮಕ್ಕಳಿಂದ ನಿಮಗೆ ಅನುಕೂಲಗಳು, ಇವೆಲ್ಲ ಪ್ರಾಪ್ತಿಗಳು ಆಗುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆಗಳಿದ್ದಿದ್ದೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಅನುಕೂಲಗಳಾಗುತ್ತೆ. ತಂದೆಯ ಕಡೆಯಿಂದ ಏನಾದರೂ ಒಂದು ಧನ ಪ್ರಾಪ್ತಿ ನಿಮಗೆ ಪ್ರಾಪ್ತಿಯಾಗುವಂತಹ ಲಕ್ಷಣಗಳಿದೆ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ನ ಒತ್ತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.